ಮಕ್ಕಳ ಭಾಗ್ಯ ಇಲ್ಲದವರಿಗೆ ಮಕ್ಕಳ ಭಾಗ್ಯ ಕೊಡುತ್ತಿರುವ ಜಗನ್ಮಾತೆ.
ಸಕ್ಸಸ್ ಆಯಿತು. ಹಂಗಾಗಿ ಗುಂಡು ಪಾಪನೇ ಅಂದ್ಕೊಂಡಿದ್ದಂಗೆ ಕೊಟ್ಟೆ.
ಹುಣ್ಣಿಮೆ ದಿನದಂದು ತೀರ್ಥ ಸ್ನಾನ ಮಾಡಿಸಿದರೆ ಸಾಕು.
ನನ್ನ ಗಂಡನ ಕಳ್ಕೊಂಡೆ. ಇವತ್ತು ನನಗೆ ಯಾರೂ ದಿಕ್ಕು ದಿವಾನಿ ಇಲ್ದಿದ್ದಂಗಿದ್ದೀನಿ. ಇವತ್ತು ನೀನೇ ದಿಕ್ಕು ನನಗೆ. ನೀನು ಆ ಜಮೀನು ಕಟ್ಟಿದ್ದು ನೀನು ಮಾಡಿಕೊಡ್ತೀನಿ ಅಂತ ಅಂದರೆ ನಿನ್ನ ಸೇವೆ ನಾನು ಮಾಡೋಕ್ಕೂ ನಾನು ಸಾಯೋ ಗಂಟ ನಾನು ನೆನ್ಕೊಂಡು ನಿನ್ನ ಸೇವೆ ಮಾಡ್ತೀನಿ ನಾನು.
ಬಸಪ್ಪನ ಆಶೀರ್ವಾದ ಪಡೆದರೆ ಆರೋಗ್ಯ ಸಮಸ್ಯೆಗಳೆಲ್ಲ ದೂರ. ನಂಬಿದವರ ಕೈ ಹಿಡಿದಿರುವ ತಾಯಿ ಯಲ್ಲಮ್ಮ.
ರಾಗ ಕೊಡೆ ತಾಯೇ ಪದ ಬರುವೇನಾ, ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ. ರಾಗ ಕೊಡೆ ತಾಯೇ ಪದ ಬರುವೇನಾ, ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ. ಅಮ್ಮ ಅಮ್ಮ.
ಸುಮಾರು ಇಲ್ಲಿ ಒಂದು ಏಳೆಂಟು ವರ್ಷದಿಂದ ಬರ್ತಾಯಿದ್ದೀವಿ. ಇಲ್ಲಿ ತುಂಬ ಒಳ್ಳೆ ಪವರ್ಫುಲ್ ದೇವಿನೇ ಇದ್ದಾಳೆ. ಯಲ್ಲಮ್ಮ ಅಂತಂದರೆ ಫುಲ್ಲು ರೋ ಮೈಯೇ ರೋಮಾಂಚನ ಆಯ್ತದೆ. ಯಾಕೆಂದರೆ ಅಷ್ಟೇ ಪವರ್ಫುಲ್ ತಾಯಿ ಇದು. ಏನೇ ಅಂದ್ಕೊಂಡ್ರು, ಏನೇ ಮನ್ಸಲ್ಲಿ ನಾವು ಏನು ಅಂದ್ಕೊಂಡಿರ್ತೀವಿ ಅದೇ ಪ್ರಶ್ನೆ ಹೇಳುತ್ತೆ ಅಮ್ಮ. ನಾವೇನೇ ಅಂದ್ಕೊಂಡ್ರು ಅದನ್ನು ಇಮಿಡಿಯೇಟ್ಲಿ ಮಾಡಿಕೊಡ್ತಾಳೆ. ಏನು ಅಂತಂದರೆ ಒಂದು ಕಷ್ಟ ಅಂತ ಬಂದರೆ ಹೆತ್ತ ತಾಯಿ ಹೆಂಗೆ ಕೈ ಹಿಡಿತಾಳೆ, ಅಮ್ಮನೂ ಹಂಗೆ ಕೈ ಹಿಡಿತಾಳೆ, ಕೈಯಂತೂ ಬಿಡಲ್ಲ. ನಮ್ಮ ಕಷ್ಟ ಕಾಲದಲ್ಲಂತೂ ತುಂಬಾ ಮಾಡಿದ್ದಾಳೆ ಅಮ್ಮ. ನಾವು ಇರೋ ಗಂಟ, ನಾವು ಸಾಯೋ ಗಂಟ ಅಮ್ಮನ ಬಿಡಲ್ಲ. ಬರ್ತಾ ಇರ್ತೀವಿ, ಪೂಜೆ ಮಾಡಿಸ್ತಾ ಇರ್ತೀವಿ. ನಮಗೆ ನಮ್ಮ ಮಕ್ಳುಗಳಿಗೆ, ನಮ್ಮ ನಮ್ಮ ಫ್ಯಾಮಿಲಿಗೆ ಒಂದು ಪವರ್ಫುಲ್ ದೇವಿ ಅಂತಲೇ ಅನ್ಬೋದು. ತುಂಬ ಉದಾಹರಣೆ ಅಂತಂದರೆ ನಾನು ರೀಸೆಂಟ್ಲಿ ಈಗ ಒಂದು ನಾಲ್ಕು ವರ್ಷದಲ್ಲಿ ಎಲೆಕ್ಷನಿಗೆ ನಿಂತ್ಕೊಂಡೆ. ನಾವು ಅಂದರೆ ಎಲೆಕ್ಷನ್ಗೆ ನಿಂತ್ಕೊಂಡು ಅಮ್ಮನ ಪ್ರಶ್ನೆ ಕೇಳ್ಕೊಂಡು ಹೋದೆ. ಅಮ್ಮ ನೀನು ನಿಂತ್ಕಮ್ಮ, ನಾನು ಇದ್ದೀನಿ ಅಂತ ನನಗೆ ಬೆಂಬಲ ಕೊಟ್ಟರು. ನನ್ನ ಹಿಂದೆ ನಿಂತ್ಕೊಂಡ್ರು. ನಾನು ಮೆಂಬರಾಗಿ ಗೆದ್ದೆ. ಮತ್ತು ನನ್ಗೆ ಅಧ್ಯಕ್ಷ ಪೋಸ್ಟ್ ಸಿಕ್ತು. ಅದಕ್ಕೂ ಬಂದಿದ್ದೆ, ಅಮ್ಮನ ಕೇಳಿದೆ, ನಾನು ಇದ್ದೀನಿ ಮಾಡಿಕೊಡ್ತೀನಿ ಹೋಗಮ್ಮ ಅಂತು. ನಂಗೆ ಅಧ್ಯಕ್ಷ ಪೋಸ್ಟು ಸಿಕ್ತು. ಇಷ್ಟು ಬಿಟ್ಟರೆ ಎಲ್ಲದರಲ್ಲೂ ಅಮ್ಮ ಕೈ ಹಿಡ್ದಿದ್ದಾಳೆ, ಎಲ್ಲ ಪ್ರತಿಯೊಂದರಲ್ಲೂ ಕೈ ಹಿಡ್ದಿದ್ದಾಳೆ. ಪವಾಡ ಅಂತ ಅನ್ನೋದಾದರೆ ನಮ್ಮದು ಗದ್ದೆ ವ್ಯವಹಾರದ್ದು ಸ್ವಲ್ಪ ಅಡೆತಡೆಗಳು ತುಂಬ ಆಗ್ತಾಯಿತ್ತು. ಅದನ್ನು ಅಮ್ಮನ್ನ ಬಂದು ಪ್ರಶ್ನೆ ಕೇಳಿದೆ, ಅಮ್ಮ ಹಿಂಗೆ ತಡೆ ಆಯ್ತೈತೆ ಕಣಮ್ಮ, ಯಾಕಮ್ಮ ಏನಮ್ಮ ಆಗೈತೆ, ನಮ್ಮ ಮನೆಯವ್ರು ಹಿಂಗೆ ತಲೆ ಕೆಡಿಸ್ಕೊಂಡವ್ರೆ, ಬೇಗ ಅದನ್ನು ನೆರವೇರಿಸ್ಕೊಡಮ್ಮ ಅಂತ ಕೇಳ್ಕೊಂಡೆ. ಅಮ್ಮನ ನಂಗೆ ಕೇಳ್ಕೊಂಡು ಹೋದ್ಮೇಲೆ ಒಂದು ವಾರದೊಳಗಡೆನೆ ಅದು ನಮ್ಮ ಗದ್ದೆ ವ್ಯವಹಾರದೆಲ್ಲ ಕ್ಲಿಯರ್ ಆಯಿತು. ಒಂದು ಸಲ ಅಮ್ಮನ್ನ ಹೆಗ್ಲ ಮೇಲೆ ಇರಿಸ್ಕೊಂಡು ಪ್ರಶ್ನೆ ಕೇಳ್ತಾಯಿದ್ರು, ನಮ್ಗೆ ಗೊತ್ತಿರಲಿಲ್ಲ. ಅದು ನಾನು ಒಂದು ಹದಿನೈದು ದಿನ ಒಂದು ತಿಂಗಳೇ ಲೇಟ್ ಮಾಡಿದೆ ದೇವಸ್ಥಾನಕ್ಕೆ ಬರೋದು. ಆಗ ನನಗೊಂದು ಒಳ್ಳೆ ಅವಕಾಶನೇ ಸಿಕ್ತು. ಹೆಗ್ಲ ಮೇಲೆ ಪ್ರಶ್ನೆ ಕೇಳೋದು, ಅದು ನಿಜನೋ ಸುಳ್ಳೋ ಅಂತ ಎಲ್ಲ ಇದು ಮಾಡ್ತಿದ್ರು, ಸುಳ್ಳು ಸುಳ್ಳು ಅಂತ. ಅಮ್ಮನ್ನ ನಾನೇ ಹೆಗ್ಲ ಮೇಲೆ ಹಿಡ್ಕೊಂಡು ಎಲ್ಲ ಪ್ರಶ್ನೆ ಕೇಳಿದ್ರು. ಅಮ್ಮ ಬಲಗಡೆ ಆಗುತ್ತೆ ಅಂದರೆ ಬಲಗಡೆ, ಆಗಲ್ಲ ಅಂದರೆ ಎಡಗಡೆ, ತುಂಬ ಚೆನ್ನಾಗಿ ಪ್ರಶ್ನೆ ಕೊಟ್ಟರು. ಅಂತಂದರೆ ಆ ಬಸಪ್ಪಂದು ಅಮ್ಮನೇ ಅದನ್ನು ನಾನು ಅಂದ್ಕೊಂಡು ನಾನು ಅಂದ್ಕೊಂಡು ಅವತ್ತು ಕುತ್ಕೊಂಡೆ, ಅಮ್ಮ ನಮ್ದು ಹಿಂಗೆ ಗದ್ದೆ ವ್ಯವಹಾರ ಆಗಬೇಕು ಕಣಮ್ಮ ಅಂತ ಬಲಗಡೆನೇ ಪಾದ ಕೊಡ್ತು. ಹಂಗೂ ಅಮ್ಮ ಇಲ್ಲ ನನ್ಗೇನಾರ ನೀನು ಮಾಡಲೇಬೇಕು ಅಂತು. ಆಯಿತು ಅಮ್ಮ, ನನ್ನ ಕೈಲಾದಂಗೆ ನಿನ್ನ ವಾಹನಕ್ಕೆ ನಾನು ಇಷ್ಟು ಅಂತ ಅಮೌಂಟ್ ಕೊಡ್ತೀನಿ ಅಮ್ಮ, ನಾನು ಮಾಡಿಸ್ಕೊಡಮ್ಮ ಅಂತಂದೆ. ಆಯಿತು ಅಂದ್ಬಿಟ್ಟು ಅಮ್ಮ ಬಲಗಡೆ ಪಾದ. ದೇವ್ರನ್ನ ನಂಬಲ್ಲ ಅಂತೀರಾ, ಪ್ರತಿಯೊಬ್ಬರು ದೇವ್ರನ್ನ ನಂಬಿ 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 ಏನು ಮಾಡಿ ಬಂದು ಯಲ್ಲಮ್ಮ ತಾಯಿ ಇದ್ದಾಳೆ, ಯಾರು ಯಾರನ್ನೂ ಕೈ ಬಿಡಲ್ಲ. ಬಂದು ಅವಳ ಆಶೀರ್ವಾದ ತಗೊಂಡು ನಿಮ್ದು ಏನೇ ಒಳ್ಳೇದು ಕೆಟ್ಟದ್ದು ಏನೈತೆ ಬಂದು ಆಶೀರ್ವಾದ ತಗೊಂಡು ಹೋಗಿ ಅಷ್ಟೇ.
ಭಾಗ್ಯ ಅಂತೆ ಮಕ್ಕಳ ಫಲಕ್ಕೆ ಬಂದವರೆ, ಸಂತಾನ ಭಾಗ್ಯ ಐತೆ, ಒಳ್ಳೇದು ಮಾಡ್ಕತಿ ಅಂದ್ರೆ ಬಲಕ್ಪಮ್ಮ. ಅಮ್ಮ ಮಕ್ಕಳ ಭಾಗ್ಯ ಐತೆ ಇವ್ರಿಗೆ, ನೀನು ಕೊಡ್ತೀನಿ ಅನ್ನೋದಾದ್ರೆ ಬಲಕ್ಪಮ್ಮ. ಅಮ್ಮ ಏನು ದೋಷಗಳೇನು ಇಲ್ಲ, ಮಕ್ಕಳಾಗೋಕೆ ಏನು ತೊಂದರೆಗಳೇನು ಇಲ್ಲ, ದೋಷಗಳೇನಿಲ್ಲ ಅಂದ್ರೆ ಬಲಕ್ಪ. ಯಾವ್ದಾರ ದೋಷ ಐತೆ ಅಂದ್ರೆ ಎಡಕ್ಪಮ್ಮ. ನಿಮ್ಮದೇ ದೋಷ ಅನ್ನೋದಾರ ಬಲಕ್ಪಮ್ಮ, ಡಾಕ್ಟ್ರ್ ಕಡೆದು ಅಂದ್ರೆ ಎಡಕ್ಪಮ್ಮ. ಒಳ್ಳೇದು ಮಾಡ್ಕತಿಯ, ಅದೇನಿದ್ರು ಅವ್ರು ಮುಂದಕ್ಕೆ ಹೋಗಲ್ಲ, ನಿನ್ನೆ ನಂಬಿ ಬರ್ತಾರೆ. ನೀ ತೋ ಒಳ್ಳೇದು ಮಾಡ್ಕತಿ ಅಂದ್ರೆ ಬಲಕ್ಪ. ನೀವು ಬಾಯಿ ಬಿಟ್ಟು ಕೇಳಿವೆ ಅಂತಿ,
ಕಣವ್ವ, ಒಳ್ಳೇದಾದ್ರೆ ಏನೋ ನನ್ನ ಕೈಲಾಗುತ್ತೆ ನಿಂಗೆ ಕೊಟ್ಟು ನಿನ್ನ ಸೇವೆ ಮಾಡ್ತೀನಿ ಕಣವ್ವ.
ಮೊದಲು ಒಳ್ಳೇದು ಮಾಡಿಕೊಡಿ ಅಂತ ಬಾಯಿ ಬಿಟ್ಟು ಕೇಳಿ ಎಡಸ್ಕೊಡಮ್ಮ, ನಂಗೆ ಒಂಟದಾರು ಕೊಡಮ್ಮ ಅಂತ.
ಇನ್ನೇನು ಕೇಳು.
ಅಮ್ಮ ಈಗ ನಿನ್ನ ಸೇವೆಗೆ ಬರೋಕೆ ಸ್ಟಾರ್ಟ್ ಆದಮೇಲೆ ಪೂಜೆ ಪೂರ್ತಿ ಮುಗಿರೊಳಗಡೆನೆ ಕೊಡ್ತೀನಿ ಬಲಕುವ. ಪೂಜೆ ಏನಾರ ಮಾಡ್ಬೇಕಾಗತ್ತೆ, ನಿನ್ನ ಹೆಸರತಿ ಮನೇಲೇ ಮಾಡ್ಬೇಕಾಗತ್ತೆ ಅನ್ನೋದಾರ ಬಲಕಪ್ಪಮ್ಮ. ಅದರಲ್ಲೇ ಒಳ್ಳೇದು ಮಾಡ್ಕತ್ತೀಯಾ? ಕೈ ಒಡ್ಡಿ. ಹ್ಞೂ ಹನ್ನೆರಡು ವಾರ ಬನ್ನಿ. ಕೈ ಒಡ್ಡಿ ಕೆಳಗೆ. ಮೂರು ನಾಲ್ಕು ಆರು ಏಳು ಒಂಬತ್ತು ವಾರ. ಅಮ್ಮ ಅಕ್ಕ ಫಸ್ಟ್ ವಾರ ನಿಮ್ಮದು.
ಒಂದು ಹದಿನೈದು ವರ್ಷದಿಂದ ಬರ್ತಾಯಿದ್ದೀವಿ ನಾವು.
ಕೆಲಸ ಕಾರ್ಯಗಳೆಲ್ಲ ಒಳ್ಳೆಯದಾಗಿದೆ. ಮತ್ತು ಪಾಪುದು ಒಂದು ಆರ್ಕೆಸ್ಟ್ರಾ ಇದು ಮಾಡಿದೆ ಅಂದ್ಕೊಂಡಿದ್ದು, ನನಗಿದೆ ಪಾಪು ಬೇಕು, ಗಂಡು ಪಾಪುನೇ ಬೇಕು ಅಂದ್ಬಿಟ್ಟು ಆಪ್ರೇಷನ್ ಮಾಡಿಸ್ಬಿಟ್ಟಿದ್ದೆ.
ಹಾಂ ಹಾಂ
ಬೇಡ ಮಕ್ಕಳು ಎರಡು ಮಕ್ಕಳು ತೀರ್ಕೊಂಬಿಟ್ಟಿತ್ತು, ಅದಕ್ಕಾಗಿ ಬೇಡ ಅಂದ್ಬಿಟ್ಟು ಇದು ಮಾಡಿಸ್ಬಿಟ್ಟಿದ್ದೆ. ಒಂದು ಮಗು ತೀರ್ಕೊಂಬಿಡ್ತು. ಹಂಗಾಗಿ ಮತ್ತೆ ತಾಯಿನ ಬಂದು ಕೇಳಿದ್ರು, ಆಪ್ರೇಷನ್ನು ರೀ ಆಪ್ರೇಷನ್ ಮಾಡಿಸ್ತೀನಿ ಮತ್ತು ಪಾಪು ಬೇಕು ಕಣಮ್ಮ ಅಂತ ಕೇಳಿದ್ರು. ಆಯಿತು ನಾನು ಕೊಡ್ತೀನಿ ಮಾಡಿಸು ನಾನಿದ್ದೀನಿ ಅಂತ ಹೇಳಿದ್ರು ಎಲ್ಲಮ್ಮ. ಅಂತಲೇ ಆಯಿತು ಅಂತ ಆಪ್ರೇಷನ್ ಮಾಡಿಸ್ದೆ, ಸಕ್ಸಸ್ ಆಯಿತು. ಹಂಗಾಗಿ ಗಂಡು ಪಾಪುನೇ ನನಗೆ ಅಂದ್ಕೊಂಡಿದ್ದಂಗೆ ಹೇಳಿತ್ತು, ಆಪ್ರೇಷನ್ ಮಾಡಿಸು ಒಂದು ತಿಂಗಳಲ್ಲಿ, ಈ ತಿಂಗಳಲ್ಲಿ ಮಾಡಿಸು ಅಂತ ಹೇಳಿತ್ತು.
ಹ್ಞೂ
ಇಂಥ ದಿನನೇ ಮಂಗಳವಾರನೇ ಮಾಡಿಸು ನನ್ನ ವಾರದಲ್ಲೇ ಅಂತ ಹೇಳಿಲ್ಲ, ಆ ವಾರನೇ ಮಾಡಿಸ್ದೆ.
ಹ್ಞೂ
ಮತ್ತು ಪ್ರೆಗ್ನೆನ್ಸಿ ಒಂದೂವರೆ ಎರಡು ತಿಂಗಳಲ್ಲಿ ಆಗುತ್ತೆ ಅಂತ ಹೇಳಿತ್ತು, ಅದೇ ತಿಂಗಳಲ್ಲಿ ಸಕ್ಸಸ್ ಆಯಿತು.
ಹ್ಞೂ
ಆದಮೇಲೆ ಇನ್ನೂ ಕೂಡ ಪ್ರೆಗ್ನೆನ್ಸಿ ಚೆಕಪ್ ಮಾಡಿಸ್ದೆ, ಸಕ್ಸಸ್ ಆಯಿತು. ಮತ್ತು ಆಪ್ರೇಷನ್ ಎಲ್ಲ ಓಕೆ ಆಯಿತು, ಮಗು ಆಗುತ್ತೆ ಅಂತ ಹೇಳಿತು ತಾಯಿ ಅಮ್ಮ ಎಲ್ಲಮ್ಮ, ಹಾಗೆ ಆಗ್ತು ನನಗೆ.
ಹಾಂ
ಹನ್ನೆರಡು ವರ್ಷ ಕೆಳಗಿಂದ ಬರ್ತಾ ಇದ್ದೀವಿ.
ಹಾಂ
ನಮ್ಮ ಅಮ್ಮನ ಹತ್ರ ಬಂದ ಮೇಲೆ ನಮಗೆಲ್ಲ ಒಳ್ಳೇದಾಗಿದೆ. ನಮಗೆ ಅಂದರೆ ನನಗೆ ಮನೆ ಮಾಡ್ಕೋಬೇಕಾಗಿತ್ತು. ಆ ಉದ್ದೇಶದಿಂದ ಅಮ್ಮನ ಹತ್ರ ಬಂದು ಕೇಳ್ಕೊಂಡೆ, ನಾನು ಮಾಡ್ಕೊಡ್ತೀನಿ ಅಂತ ಅಮ್ಮ ಮಾತು ಕೊಟ್ಟಿದ್ರು. ಹಾಗೆ ಎಲ್ಲ ಆಯಿತು. ಆಮೇಲೆ ಬಸವಂಗೆ ನಾನು ಬಸವಂಗೆ ಕರ್ಕೋಬೇಕು ಮನೆಗೆ ಅಂತ ಹೇಳಿದರು. ಹಾಗೆ ಕ ಅಮ್ಮನೇ ಹೇಳಿತ್ತು. ಹಂಗೆ ಎಲ್ಲ ಮಾಡಿ ನನ್ನ ಕೆಲಸ ಕಾರ್ಯದಲ್ಲಿ ನಾನು ಏನಾರು ಅಂದ್ಕೊಂಡಿದ್ದಲ್ಲೆಲ್ಲ ಅಮ್ಮ ದಯ ತೋರೈತೆ, ಒಳ್ಳೇದು. ಅಮ್ಮ ಬಸವ ನಮ್ಗೆ ತುಂಬಾ ಇದಾಗೈತೆ.
ಹ್ಞೂ.
ನಾವು ಏನೇ ಅಂದ್ಕೊಂಡು ಕೇಳ್ಕೊಂಡು ಕುತ್ಕೊಂಡ್ರೆ ಅಮ್ಮ ಎಲ್ಲ ಒಯ್ದು ಕೊಡ್ತದೆ. ಎಲ್ಲ ನಡೀತದೆ ಚೆನ್ನಾಗಿ. ಪೂಜೆ ಹುಣ್ಣಿಮೆ ಅಮಾವಾಸ್ಯೆಲೆಲ್ಲ ಚೆನ್ನಾಗಿ ನಡೀತದೆ. ತುಂಬಿಕೊಂಡಿದ್ದೆ ನಾವೊಂದು ನಮ್ಮ ಸ್ವಂತ ಒಂದು ಇದು ಮಾಡಬೇಕು ಅಂತ ಆಸೆ ಇದ್ದಿತ್ತು. ಅದೇ ಥರ ಕೇಳ್ಕೊಂಡಿದ್ದೆ, ಅದೇ ಜೀವನ ಕೊಟ್ಟು ಅಮ್ಮ ನನಗೆ ನೆಮ್ಮದಿ ಜೀವನ ಕೊಟ್ಟೈತೆ ಅಮ್ಮ ನನಗೆ. ಏನೂ ನಂಗೆ ತೊಂದರೆ ಇಲ್ಲ. ಅವ್ರು ಅಮ್ಮನ ಮೇಲೆ ಭಕ್ತಿ ಇಟ್ಟು ಬಂದಷ್ಟು ನಮ್ಗೆ ಅವ್ರಿಗೆ ಅಮ್ಮ ಕೈ ಹಿಡಿತಾರೆ. ನಂಬಬೇಕು ಅಮ್ಮನ. ಒಂದಿನ ಬಂದು ಹೋಗೋದಲ್ಲ, ಅಮ್ಮನ ಬರ್ತಾ ಇರಬೇಕು ಅಮ್ಮನ ಹತ್ರ.
ನೋಡಮ್ಮ, ಅವ್ರ ಜಮೀನ್ ವಿಚಾರ ಕೆಲಸ ಆಗತ್ತೆ ಅಂತಂದ್ರೆ ಫಲಕ್ ಬಮ್ಮ.
ನನ್ನ ಮಗನ ಕಳ್ಕೊಂಡೆ, ನನ್ನ ಗಂಡನ ಕಳ್ಕೊಂಡೆ. ಇವತ್ತು ನನಗೆ ಯಾರೂ ದಿಕ್ಕು ದಿವಾಣಿ ಇಲ್ಲಿದ್ದಂಗಿದ್ದೀನಿ. ಇವತ್ತು ನೀನೇ ದಿಕ್ಕು ನನಗೆ. ನೀನು ಆ ಜಮೀನು ಕಡೆ ನೀನು ಮಾಡಿಕೊಡ್ತೀನಿ ಅಂತ ಅಂದರೆ ನಿನ್ನ ಸೇವೆ ನಾನು ಮಾಡೋಕ್ಕೂ ನಾನು ಸಾಯೋ ಗಂಟ ನಾನು ನೆನ್ಕೊಂಡು ನಿನ್ನ ಸೇವೆ ಮಾಡ್ತೀನಿ. ನಾನು ನನಗದು ಜಮೀನು ಕಡೆದು ನನ್ನ ಕಡೆದಕ್ಕೆ ಬರಬೇಕು, ಮಾಡ್ಕೊಡಲ್ಲ ಅಂತ ಕಾಯ್ಕೊಂಡು ಕೂತವ್ರೆ. ಅದನ್ನ ನೀನೇ ತುಳ್ದು ನನ್ನ ಕಡೆ ಮಾಡಿಕೊಡ್ಬೇಕು. ನಾನು ಇನ್ಯಾರ್ದು ನಾನು ಕೇಳಕ್ಕೆ ಹೋಗಲ್ಲ. ನಾನು ನಾನು ಯಾರ ಆಸ್ತಿನೂ ನಾನು ಕೇಳಕ್ಕೆ ಹೋಯ್ತಾ ಇಲ್ಲ. ನನ್ನ ಆಸ್ತಿ ನಾನು ಕೇಳ್ಕೊಂಡೋಗ್ತೀನಿ ತಾಯಿ.
ಅಷ್ಟೇ ಅಷ್ಟೇ ಆಗಲ್ಲ. ನಾನು ನೋಡಿ.
ಕರಿಯಂಚಿನ ಸೀರೆ ಕಡಗಾಲಿ ಕರಿಶಿನವು, ಕರಿಯಂಚಿನ ಸೀರೆ ಕಡಗಾಲಿ ಕರಿಶಿನವು, ಕೆಂಡದ ಮ್ಯಾಲೆ ನಡೆಯೋಡೆ, ಹಾ ಕೆಂಡದ ಮ್ಯಾಲೆ ನಡೆಯೋಡೆ.